ಸಮಸ್ತ 6 ಕೋಟಿ ಕನ್ನಡ ನಾಡಿನ ಜನರಿಗೆ ಕೋಟಿ ಕೋಟಿ ನಮಸ್ಕಾರಗಳು. ಇವತ್ತಿನ ದಿನ ನಮ್ಮ ಕಲಬುರಗಿ ನಗರದ ಜನರಿಗೆ ನಾನು ವಿಶೇಷ ವಾರ್ತೆಯನ್ನು ತಿಳಿಸುತ್ತಿದ್ದೇನೆ. ಮುಖ್ಯವಾಗಿ ಬಡವರ ಬಂಧು, ಸಮಾಜ ಸೇವಕ, ಸಮಾಜ ಹಿತ ಕಾಯುವ ವ್ಯಕ್ತಿ, ದೀನ ದಲಿತರ ನಾಯಕ, ಕರೋನಾ ಕಾಲದಲ್ಲಿ ಧನ ಸಹಾಯ ಮಾಡಿದ್ದ ವ್ಯಕ್ತಿ ಮತ್ತು ಇಡೀ ಕಲಬುರಗಿ ನಗರಕ್ಕೆ ಬೇಕಾಗಿದ್ದ ಮಹಾನ ಮಹಾನ ಜನನಾಯಕ ಡಾಕ್ಟರ್ ಉಮೇಶ್ ಜಾಧವ್ ಬಗ್ಗೆ ಹೇಳ್ತಾ ಇದ್ದೀನಿ. ಡಾಕ್ಟರ್ ಉಮೇಶ್ ಜಾಧವ್ ಅವರು ಇಂದು 45 ಡಿಗ್ರಿ ಬಿಸಿಲಿನಲ್ಲಿ ಇವತ್ತು ಧರಣಿ ಮಾಡ್ತಾಯಿದ್ರು. ಉರಿ ಬಿಸಿಲಿತ್ತು. ಅದು ಏನು ಯಾವುದಕ್ಕೆ ಧರಣಿ ಮಾಡಿದ್ರು ಅಂತೇಳಿ ಮುಂದೆ ನಾನು ವಿಡಿಯೋ ಮತ್ತು ಆಡಿಯೋ ತೋರಿಸ್ತೀನಿ. ಆದರೆ ತಾವು ಇಲ್ಲಿ ನೋಡ್ಬೋದು, ಅವರು ಯಾವ ಥರ ಮಲಗಿದ್ದಾರೆ ಮತ್ತು ಯಾವ ಥರ ಹಾಸ್ಪಿಟ್ಲಿಗೆ ಕೂಡ ಕರ್ಕೊಂಡು ಹೋಗಿದ್ದಾರೆ. ಎಲ್ಲ ತೋರಿಸ್ತೀನಿ ನಿಮಗೆ, ತಾವು ನೋಡ್ಬೋದು. ಯಾಕಂದರೆ ಇದು ಕೇವಲ ಕಾಲ್ಪನಿಕ ಅಲ್ಲ, ನಡೆದ ಸತ್ಯ ಘಟನೆ ತಿಳಿಸ್ತಾ ಇದ್ದೀನಿ. ಆದ್ದರಿಂದ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಕಾಮೆಂಟ್ ಮಾಡಿ ತಿಳಿಸ್ಬೋದು. ಮತ್ತು ಇದು ಯಾವ ಸಮಾಜ ಜನರಿಗೆ ಅನ್ಯಾಯವಾಗಿದೆ, ಯಾವ ಸಮಾಜಕ್ಕೆ ನ್ಯಾಯ ಸಿಗ್ತಾ ಇದೆ ತಾವು ತಿಳ್ಕೊಬೋದು. ಆದರೂ ಇವತ್ತಿನ ನಡೆದ ಘಟನೆ ಇಡೀ ಭಾರತ ದೇಶದ ಪ್ರತಿಯೊಬ್ಬರಿಗೆ ಗೊತ್ತಾಗಿದೆ. ಯಾಕಂದರೆ ಪಾಪ ಇವತ್ತಿನ ದಿನ ಡಾಕ್ಟರ್ ಉಮೇಶ್ ಜಾಧವ್ ಬದುಕಿದೆ ತುಂಬ ಪುಣ್ಯ. ಅವರು ಮಾಡಿದ ಪುಣ್ಯದ ಕಾರ್ಯಕ್ಕೆ ಬದುಕಿದ್ದಾರೆ. ಮುಂದೆ ಜನರು ಏನು ಮಾತಾಡ್ತಾರೆ ತಾವು ತಿಳಿಬಹುದು. ನಮಸ್ಕಾರ, ನಮಸ್ಕಾರ.
ನನ್ನ ಹಸ್ಬೆಂಡಿಗೆ ಏನು ತಪ್ಪು ಮಾಡ್ಲಾರ್ದೆ ಅವ್ರಿಗೆ ಒಯ್ದರು. ನಿನ್ನೆ ನಿಂದ ಆಗ್ಯದ. ಎಲ್ ಹರರಿ ಒಬ್ರಿಗೂ ಅರೆಸ್ಟ್ ಮಾಡಿಲ್ಲ, ಒಬ್ರು ಕೇಳಕ್ಕೂ ಬಂದಿಲ್ಲ. ಮೂರ್ ಜನ ಅಡ್ಮಿಟ್ ಅರ, ಅವ್ರ ಹತ್ರ ಯಾರು ಹೋಗಿಲ್ಲ. ಏನ್ರಿ ಇದು ನಿಮ್ ಸರ್ಕಾರ? ಹಾಸ್ಪಿಟಲ್ ಹೋರಿ, ನಾವ್ ಬರ್ತೀವಿ ಅಂದಾರ, ಬಂದೇ ಇಲ್ಲ.
ಪೊಲೀಸರಿಗೆ ಅವ್ರವ್ರ ಫೋಟೋದ ವಿಡಿಯೋ ಕೊಟ್ಟಿದ್ದಾರೆ.
ಟೆಸ್ಟ್ ಕಳಿಸಿದಾರಣ್ಣ. ಟೆಸ್ಟ್ ECG ಮತ್ತು ಇದ್ರದ್ದು ಟೆಸ್ಟ್ ಕಳಿಸಿದಾರಣ್ಣ, ಬ್ಲಡ್ ಟೆಸ್ಟ್.
ಸಂಜೆ 5:30ಗೆ ಮತ್ತೊಮ್ಮೆ ಟೆಸ್ಟ್ ಮಾಡ್ತೀನಿ. ಸಂಜೆ 5:30ಗೆ ಮತ್ತೊಮ್ಮೆ ಎಲ್ಲ ಚೆಕಪ್ ಮಾಡಿದ್ಮೇಲೆ. ವೀರೇಶ್ ಹೆಬ್ಬಾಳೆ, ವೀರೇಶ್ ಹೆಬ್ಬಾಳೆ.
Sir, medical student.
ಹಾಂ.
ಏನಂತ ಡಾಕ್ಟ್ರೆ?
ಮತ್ತು ಇನ್ನೊಂದು ರಿಪೀಟ್ ಮಾಡ್ತಾರೆ 4 o'clock. ಅದು ಬ್ಲಡ್ ಟೆಸ್ಟು ನಾರ್ಮಲ್ ಅಂತಂದರೆ then will shift. Angiogram ಅದೆಲ್ಲ ಏನಾರ ಪಾಸಿಟಿವ್ ಬಂದರೆ will go, ಇಲ್ಲ ಅಂತಂದರೆ later also we can go. 4 o'clock ಇಲ್ಲ
ಆಯ್ತು. ರಿಪೋರ್ಟ್ ಬಂದು ತಿಳ್ಕೊ.
ಫಸ್ಟ್ ರಿಪೋರ್ಟ್ ನಾರ್ಮಲ್.
ನಾರ್ಮಲ್ ಅದು ಏನು ಟೆನ್ಷನ್ ಮಾಡ್ಕೋಬೇಡ. ಮತ್ತೆ ಸಂಜೆ ಇದು ಮಾಡ್ತೀವಿ. ಬೇರೆ ಡಿಸ್ಟರ್ಬ್ ಮಾಡೋದು ಬೇಡ. ಹೌದು ಸರ್. ನಡಿ ನಡಿ.
ನನ್ನ ಹಸ್ಬೆಂಡಿಗೆ ಏನು ತಪ್ಪು ಮಾಡ್ಲಾರ್ದೆ ಅವ್ರಿಗೆ ಒಯ್ದರು. ನಿನ್ನೆ ನಿಂತ ಆಗ್ಯದ. ಎಲ್ ಹರರಿ? ಒಬ್ರಿಗೂ ಅರೆಸ್ಟ್ ಮಾಡಿಲ್ಲ, ಒಬ್ರು ಕೇಳಕ್ಕೂ ಬಂದಿಲ್ಲ. ಮೂರ್ ಜನ ಅಡ್ಮಿಟ್ ಅರ, ಅವ್ರ ಹತ್ರ ಯಾರು ಹೋಗಿಲ್ಲ. ಏನ್ರಿ ಇದು ನಿಮ್ ಸರ್ಕಾರ? ಹಾಸ್ಪಿಟಲ್ ಹೋರಿ, ನಾವ್ ಬರ್ತೀವಿ ಅಂದಾರ, ಬಂದೇ ಇಲ್ಲ.
ಪೊಲೀಸರಿಗೆ ಅವ್ರವ್ರ ಫೋಟೋದ ವಿಡಿಯೋ ಕೊಟ್ಟಿದ್ದಾರೆ.
ಇಲ್ಲಿ ತಾವು ನೋಡ್ಬೋದು, ಜನರು ಯಾವ ಥರ ಸಂಘರ್ಷ ಮಾಡ್ತಾಯಿದ್ದಾರೆ, ಸ್ಟ್ರೈಕ್ ಮಾಡಿ ಧರಣಿ ಮಾಡ್ತಾಯಿದ್ದಾರೆ. ಆದರೂ ಬಡವರಿಗೆ ನ್ಯಾಯ ದೊರೆಯೋದು ತುಂಬ ಕಷ್ಟ. ಆದ ಬಡವರ ಏಳಿಗೆಗಾಗಿ ಹೋರಾಡುತ್ತಿರುವ ಡಾಕ್ಟರ್ ಉಮೇಶ್ ಜಾಧವ್ ಅವರು ಉರಿ ಬಿಸಿಲಲ್ಲಿ ಧರಣಿ ಮಾಡಿ ಇವತ್ತಿನ ದಿನ ಅವರು ಆಸ್ಪತ್ರೆಗೆ ಸೇರಿದ್ದಾರೆ. ಅವ್ರು ಏನೋ ಪುಣ್ಯ ಮಾಡಿದ ಗೊತ್ತಿಲ್ಲ. ಇವತ್ತು ನಮಗೆ ALL INDIA BANJARA ಸೇವಾ ಸಂಘ ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ಶಂಕರ್ ಪವಾರ್ ಅವರು ಒಂದು ಪುಣ್ಯ ಸ್ಥಳಕ್ಕೆ ಹೋಗಿ ಅವರು ಆಶೀರ್ವಾದ ಪಡೀತಾಯಿದ್ರು. ಒಳ್ಳೆಯದಾಗಲಿ ಪರಮಾತ್ಮ ಅಂಥೇಳಿ. ಒಟ್ಟಿನಲ್ಲಿ ಡಾಕ್ಟರ್ ಉಮೇಶ್ ಜಾಧವ್ ಅವರ ಜೀವನ ಚರಿತ್ರೆ ತುಂಬ ಕಷ್ಟ. ಅದು ನಡೆದ ಘಟನೆ ಹೇಳಬೇಕಾದ್ರೆ ಅವರು ಪಾಪ ತುಂಬ ಶ್ರಮಜೀವಿ. ಶ್ರಮಜೀವಿಯಿಂದ ತುಂಬ ಕಷ್ಟಪಟ್ಟು ಸಂಸಾರವನ್ನು ಮಾಡಿ ಇವತ್ತಿನ ದಿನ MLA ಆಗಿ, MP ಆಗಿ, ಮಗನಿಗೂ MLA ಮಾಡಿ ಇಡೀ ನಮ್ಮ ಸಮಾಜದಲ್ಲಿ ಒಳ್ಳೆ ಕೀರ್ತಿ ಮತ್ತು ಒಳ್ಳೆ ನಡತೆ ಅವರು ಹೊಂದಿದ್ದಾರೆ. ಅದರಿಂದ ಅವರಿಗೆ ನಾವು ತುಂಬ ಚಿರಋಣಿಯಾಗಿರ್ತೀವಿ. ಈಗ ನಾನು ತೋರಿಸ್ತಾ ಇರೋದು ನಿಮಗೆ ಶಂಕರ್ ಪವಾರ್ ಅಂದರೆ ALL INDIA BANJARA ಸೇವಾ ಸಂಘ ರಾಷ್ಟ್ರೀಯ ಅಧ್ಯಕ್ಷ. ಅಷ್ಟೇ ನನಗೆ ಗೊತ್ತಾಯಿತು.
ನಿಂದನೆ ಮಾಡತ್ತೀರಿ. ನಮ್ಮ ಮಾವರಿಗೆ, ನಮ್ಮ ಹೆಣ್ಮಕ್ಳಿಗೆ, ಎಲ್ಲರಿಗೆ ಬೈತಾರ್ರಿ. ಆಮೇಲೆ ನಮ್ಮ ಇದನ್ ಗಾಡಿ ಮೇಲೆ ಹೊಂಟಿರು, ಆ ಗಾಡಿ ನೋಡಿ ಹೋಗಿ ನಮ್ಮ ಇದನ್ ಗಾಡಿ ಬೀಳಿಸಿ ಫೋನ್ ಪಟ್ಟಿ ಎಳ್ಕೊಂಡು ಹೋಗಿ ಹೊಡೆದ್ರಿ, ಬೂಟ್ಗಲ್ಲೇ ಒದ್ದರ್ರಿ ಅವರು. ನಮ್ ಹೆಣ್ಮಕ್ಳು ಹೋಗಿ ಕಾಪಾಡಿವ್ರಿ ಅವ್ರಿಗೆ. ಇದ್ದಿಲ್ಲ ಅಂದ್ರೆ ನಮ್ ಜೀವ ತೋತಿರ್ರಿ ಅವ್ರು. ನಿನ್ನೆ ನಮ್ ಮನಿ ಮೇಲೆಲ್ಲ ಪೆಟ್ರೋಲ್ ಸುರ್ದರಿ. ಐದು ಗಾಡಿ ಸೀಸ್ ಮಾಡ್ಯಾರ ನಿನ್ನೆ ಪೊಲೀಸರು.
ಐದು ಗಾಡಿ ಹೊಡೆದಾಕ್ಯಾರ.
ನಿನ್ನೆ ಐದು ಗಾಡಿ ಹೊಡೆದಾರ್ರಿ.
ಈಗ ಸಾಕ್ಷಿಗೆ ನಾವು ಸಾಕ್ಷಿ ಕಟ್ಟಿಲ್ಲ, ನಾವು ಸಾಕ್ಷಿ ಕೊಡ್ತೀವಿ.
ಹೊಡೆದಾರ್ರಿ.
ಇಲ್ಲಿ ಕೈ ಮೇಲೆ ಮೀಡಿಯಾದವ್ರು ಮಾಡ್ಕೊಡ್ರಿ, ವಿಡಿಯೋ ಮಾಡ್ಕೊಡ್ರಿ. ಕೈ ಮೇಲೆ ಯಾವ ರೀತಿ
ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡ್ತಾರ. ಇಲ್ಲಿವರೆಗೆ ಪೊಲೀಸರು ಏನ್ ಮಾಡ್ತಾರ?
ಹೆಣ್ಮಕ್ಳ ಮೇಲೆ ನಾವೇನು ಯಾವ್ದು ಬೇರೆ ಪಾಕಿಸ್ತಾನದಲ್ಲಿ, ಅಫ್ಘಾನಿಸ್ತಾನದಲ್ಲಿ ಇದೀವಿ, ನಾವು ಭಯ ಉಂಟದ. ಸರ್ಕಾರ ಇದು ರಕ್ಷಣೆ ಕೊಡೋದಿಲ್ಲ ಅಂತಂದ್ರೆ.
ನಿನ್ನೆ ನಿಂತ ಆಗ್ಯದ. ಎಲ್ಲಿ ಹರರಿ? ಒಬ್ರಿಗೂ ಅರೆಸ್ಟ್ ಮಾಡಿಲ್ಲ, ಒಬ್ರು ಕೇಳಕ್ಕೂ ಬಂದಿಲ್ಲ. ಮೂರ್ ಜನ ಅಡ್ಮಿಟ್ ಅರ, ಅವ್ರ ಹತ್ರ ಯಾರು ಹೋಗಿಲ್ಲ. ಏನ್ರಿ ಇದು ನಿಮ್ ಸರ್ಕಾರ? ಹಾಸ್ಪಿಟಲ್ ಹೋಗಿ ನಾವ್ ಬರ್ತೀವಿ ಅಂದಾರ, ಬಂದೇ ಇಲ್ಲ.
ಪೊಲೀಸರಿಗೆ ಅವ್ರವ್ರ ಫೋಟೋ ವಿಡಿಯೋ ಕೊಟ್ಟಿದ್ದಾರೆ.
ಏನು ಡಾಕ್ಟರ್?
ಟೆಸ್ಟ್ ಕಳಿಸಿದಾರಣ್ಣ. ಟೆಸ್ಟ್ ECG ಮತ್ತು ಇದ್ರದ್ದು ಟೆಸ್ಟ್ ಕಳಿಸಿದಾರಣ್ಣ, ಬ್ಲಡ್ ಟೆಸ್ಟ್.
ಆರಾಮಾಗ್ತದೆ, ಏನು ಟೆನ್ಷನ್ ಮಾಡ್ಕೋಬೇಡಿ. ಸಂಜೆ 5:30ಗೆ ಮತ್ತೊಮ್ಮೆ ಟೆಸ್ಟ್ ಮಾಡ್ತೀನಿ. ಸಂಜೆ 5:30ಗೆ ಮತ್ತೊಮ್ಮೆ ಎಲ್ಲ ಚೆಕಪ್ ಮಾಡಿದ್ಮೇಲೆ. ವೀರೇಶ್ ಹೆಬ್ಬಾಳೆ, ವೀರೇಶ್ ಹೆಬ್ಬಾಳೆ.
ಬಟ್ ಇನ್ನೊಂದು ರಿಪೋರ್ಟ್, ಅದು ಬ್ಲಡ್ ಟೆಸ್ಟು ನಾರ್ಮಲ್ ಅಂತಂದರೆ then will shift. Angiogram ಅದೆಲ್ಲ ಏನಾಯ್ತು, ಏನಾರ ಪಾಸಿಟಿವ್ ಬಂದರೆ will go. ಇಲ್ಲ ಅಂತಂದರೆ ಲೇಟರ್ ಆಲ್ಸೋ. 4 o'clock.
ಆಯ್ತು, ರಿಪೋರ್ಟ್ ಬಂದು.
First report normal.
Normal ಇದೆ, ಏನು ಟೆನ್ಷನ್ ಮಾಡ್ಕೋಬೇಡಿ. ಮತ್ತೆ ಸಂಜೆ 5 ಬೇರೆ ಡಿಸ್ಟರ್ಬ್ ಮಾಡೋದು ಬೇಡ. ಹೌದು ಸರ್.